ಎಸ್.
ನಮಸ್ತೆ, ನಾನು ಅಪೂರ್ವ ಎಲ್ ಶೆಟ್ಟಿ ಅಂತ. ಸರ್, ನಾನು ಸತತವಾಗಿ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಸೋನಿ ಲಿವ್ ಆ್ಯಪ್ ಅಲ್ಲಿ ನಾನು ಆಡ್ತಾ ಇದ್ದೆ. ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ನಾನು ಸೆಪ್ಟೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್. ಆದ್ರೆ last year two thousand twenty three ಅಲ್ಲಿ ನಾನು ಫಸ್ಟ್ ಇಂದ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಸರ್. ನನಗೆ ಡಿಸೆಂಬರ್ ಆಗುವಾಗ ಫೋನ್ ಬಂದಿತ್ತು ಹೋಗ್ಲಿಕ್ಕೆ. ಆ, ಅಲ್ಲಿ ಹೋಗಿ ಅಂದ್ರೆ ಅದು ತುಂಬಾ ಬೇಗ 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 ಎಲ್ಲ ಆಯ್ತು. ಬಟ್ ನನ್ಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಸಿಗ್ಲಿಲ್ಲ. ಸೊ ಈ ವರ್ಷ ಅಂದ್ರೆ ಅದು ತುಂಬಾ ಟ್ರಾನ್ಸ್ಪರೆಂಟ್ ಸರ್. ನಾನು ಸತ್ಯ ಹೇಳ್ಬೇಕಾದ್ರೆ it's it is very transparent. ಏನ್ ಏನಿಲ್ಲ ಸರ್, ಡೈಲಿ ನಾವು ಒಂದು ಗಂಟೆ ಒಂದು ಆ- ಆಡ್ಲಿಕ್ಕೆ ಇರ್ತದೆ. ಅಂದ್ರೆ ನೈನ್ ಟು ಟೆನ್ ಥರ್ಟಿ ನಾವು ಆ, ಚೆನ್ನಾಗಿ ಆಡ್ಬೇಕು. ಅವರು ಕೇಳಿದ ಕ್ವಶನ್ ನಮ್ಮ ಮೊಬೈಲ್ ಅಲ್ಲಿ ಬರ್ತದೆ, ಅದನ್ನು ಆಪ್ಷನ್ ಅನ್ನು ಒತ್ತಿ ಸಬ್ಮಿಟ್ ಒತ್ತುದು. ಆ, ಹಾಗೆ ಈ ವರ್ಷ ನಾನು ಟಾಪ್ ಟೂ ಫಿಫ್ಟಿಯಲ್ಲಿದ್ದೆ ಸರ್, ಫಸ್ಟ್ ಫೈವ್ ಎಪಿಸೋಡ್ಸ್ ಅಲ್ಲಿ ಇಂಡಿಯಾದಲ್ಲಿ. ಹಾಗೆ ನನ್ಗೆ ಫೋನ್ ಬಂದದ್ದು ಸರ್. ಬಂದಾದ ನಂತರ ಸರ್ ಆಡಿಷನ್ ಎಲ್ಲ ಇತ್ತು ಸರ್. ಅಂದ್ರೆ ಇಪ್ಪತ್ತು ಕ್ವಶನ್ ನನ್ಗೆ ಕೇಳಿದ್ರು. ಆ ಇಪ್ಪತ್ತು ಕ್ವಶನ್ ಕೇಳಿದಾದ ನಂತರ ಸಿಲೆಕ್ಷನ್ ಎಲ್ಲ ಅವರದ್ದು ಕ್ರೈಟೀರಿಯಾ ಎಲ್ಲ ಇರ್ತದೆ. ಅದಾದ ನಂತರ ನನ್ಗೆ ಸಿಲೆಕ್ಷನ್ ಇದ್ದು ಫೋನ್ ಬಂದಿತ್ತು. ನಾನ್ ಸತ್ಯ ಹೇಳ್ಬೇಕಿದ್ರೆ ನನ್ಗೆ ಈ ಈ ಟೈಮ್ ಇದ್ದು ಕ್ವಶನ್ ಸ್ವಲ್ಪ ಡಿಫಿಕಲ್ಟ್ ಅಂತ ಆಗಿತ್ತು. ನಾನು around eighteen to seventeen question ಸರಿಯಾಗಿ ಉತ್ತರ ಕೊಟ್ಟಿದ್ದೆ ಸರ್. ಹಾಗೆ ಸರ್.
ಈಗ ಅದರಲ್ಲಿ ಭಾಗವಹಿಸಿದಾಗ ಯಾವುದೆಲ್ಲ ಕ್ವಶನ್ಗಳು ನಿಮ್ಗೆ ಈಸಿ ಅಂತ ಅನಿಸಿತ್ತು?
Yes sir. Yes sir, ನನ್ಗೆ ಫಸ್ಟ್ ನನ್ಗೆ ಅದು ಕೋಲ್ಸ್ಲೋ, ಸೀಸರ್ ಅದೆಲ್ಲ ಸ್ಯಾಲಡ್ ಒಂದು ಒಂದು ಪ್ರಶ್ನೆ ಕೇಳಿದ್ರು. ಅದು ನನ್ಗೆ ಸ್ವಲ್ಪ ಅದು ಡೆಫಿನೆಟ್ಲಿ ನನ್ಗೆ ತಿನ್ನುದಂದ್ರೆ ತುಂಬಾ ಇಷ್ಟ. ಹಾಗೆ ನನಗೆ ಅದು ಸ್ವಲ್ಪ ಈಸಿ ಅಂತ ಆಯ್ತು. ಮತ್ತೆ ನನ್ಗೆ ಸರ್ ಅದು ಅಫ್ಘಾನಿಸ್ತಾನದ್ದು ಬುಕ್ ಇದ್ದು ಒಂದು ಪ್ರಶ್ನೆ ಕೇಳಿದ್ರು, ಅಂದ್ರೆ ಕೈಟ್ ರನ್ನರ್. ಅದು ಸಹ ನನ್ಗೆ ಸ್ವಲ್ಪ ಈಸಿ ಅಂತ ಅನ್ನಿಸಿತ್ತು. ನಾನು ಅದು ಹತ್ತು ಹದ್ ಹನ್ನೆರಡು ವರ್ಷ ಆಗಿದೆ ಅದು ಬುಕ್ ಅನ್ನು ಓದಿ, ಆದ್ರೂ ನನ್ಗೆ ಅದು ಸ್ವಲ್ಪ ಈಸಿ ಅಂತ ಅನ್ನಿಸಿತು ಸರ್. ಮತ್ತೆ ನನ್ಗೆ ಆ, ಬೃಹದೀಶ್ವರ ಟೆಂಪಲ್ ಇದ್ದು ಕ್ವೆಶ್ಚನ್ ಕೇಳಿದ್ರು. ಅದು ನನ್ಗೆ ಆಕ್ಚುಲಿ ಹೇಳ್ಬೇಕಿದ್ರೆ ನನ್ಗೆ ಆ, ರಂಗನಾಥ ಸ್ವಾಮಿ ಮತ್ತೆ ಬೃಹದೀಶ್ವರ ಟೆಂಪಲ್ ನಡುವಲ್ಲಿ ನನ್ಗೆ ಆ, ಇದು ಇತ್ತು, ಕನ್ಫ್ಯೂಷನ್ ಇತ್ತು. ಯಾಕೆಂದ್ರೆ ಬೃಹದೀಶ್ವರ ಟೆಂಪಲ್ ಇದು ನಾವು ನಾರ್ಮಲಿ ನೋಡುವಾಗ ಲೆಫ್ಟ್ ಸೈಡ್ ವ್ಯೂ ಇಂದ ಅವರು ಹಾಕುದು ಜನರಲಿ ಗೂಗಲ್ ಅಲ್ಲಿ ನಾವು ಹುಡುಕುವಾಗ. ಬಟ್ ನನ್ಗೆ ಇದು ಮಹಾಮಂಡಪಂ ಸ್ಟೈಲ್ ಅಲ್ಲಿ ಬಂದು ನನ್ಗೆ ಅದು ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಆ, ಮತ್ತೆ ಏನಂದ್ರೆ ನಾನು ರಂಗನಾಥ ಸ್ವ- ಸ್ವಾಮಿ ಟೆಂಪಲ್ ಇದ್ದು ರೀಸೆಂಟ್ಲಿ ನಾನು ಗೂಗಲ್ ಮಾಡಿದ್ದೆ ಸರ್. ಅಂದ್ರೆ ನನ್ಗೆ ಒಂದು ಇದು ನಾನು ಹೀಗೆ ಹೇಳುದು ಸರ್, ನನ್ಗೆ ಒಂದು ನಾನು ತುಂಬಾ ಕ್ಯೂರಿಯಾಸಿಟಿ, ನನ್ಗೆ ತುಂಬಾ ಕ್ಯೂರಿಯಾಸಿಟಿ ಇರ್ತದೆ. ಯಾಕಂದ್ರೆ ಈ- ಈಗ ಏನಾದ್ರೂ ನೀವು ನನ್ನ ಹತ್ರ ಕೇಳಿದ್ರೆ ನನ್ಗೆ ಗೊತ್ತಿಲ್ಲದಿದ್ರೆ ನಾನು ರಪ್ಪ ಗೂಗಲ್ ಮಾಡಿ ಹುಡ್ಕೊಳ್ತೇನೆ, even if it is not related. ಏನಾದ್ರೂ ನನ್ಗೆ ಆ, ಅಂದ್ರೆ ನಾಲೆಜ್ ಅಂದ್ರೆ ನನ್ಗೆ ತುಂಬಾ ಇಷ್ಟ ಸರ್. ನಾನು ಹಾಗೆ ಎಲ್ಲ ಹುಡ್ಕೊಂಡು ಇದು ಮಾಡುವಾಗ ನನ್ಗೆ ಅದೊಂದು ಅಲ್ಲಿ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸಿತು. ಮತ್ತೆ ನನ್ಗೆ ಸರ್ ಅದು ರಾವಣದ್ದು ಕ್ವಶನ್ ಉಂಟಲ್ಲ ಸರ್, ಅದು ನನ್ನನ್ನು ಸ್ವಲ್ಪ ಎಳೆಯಿತು ಅಂತ ನನ್ಗಾಗ್ತದೆ. ಅಲ್ಲಿ ನಾನು ಎರಡು ಲೈಫ್ ಲೈನ್ ಅನ್ನು ಯೂಸ್ ಮಾಡಿದ್ದೆ. ಅದು ನನ್ಗೆ ಸ್ವಲ್ಪ ಕನ್ಫ್ಯೂಸಿಂಗ್ ಆಯ್ತು ಕ್ವಶನ್. ಯಾಕೆಂದ್ರೆ ಸರ್, ನಾನು ಗೂಗಲ್ ಅಲ್ಲಿ ಅದನ್ನು ಓದಿ ಹೋಗಿದ್ದೆ. ಅಲ್ಲಿ ನನ್ಗೆ ಲಯನ್ ಅಂತ ಆ, ಗೊತ್ತಿತ್ತು, because Thai murals ಅಲ್ಲಿ ಸಹ ನಾನು ಓದಿ ಇರುವ ಹಾಗೆ ಅದು ಹಾಗೆ ಅಂತ ಇತ್ತು ಸರ್. ಸೊ ನಾನ್ ಲಯನ್ ಅಂತ ಅನಿಸಿದ್ದು, ಅಲ್ಲಿ ಕತ್ತೆ ಅಂತ ಹಾಕುವಾಗ ನಮ್ಗೆ ಫಸ್ಟ್ ನಮ್ಮ ಮೇಲೆ ನಂಬಿಕೆ ಇರ್ಬೇಕಲ್ಲ ಸರ್, ಅದಕ್ಕೆ ನಾನು ಡಬಲ್ ಡಿಪ್ ಯೂಸ್ ಮಾಡಿದ್ದು. ಆದ್ರೆ ಅದು ನನ್ನ ತಪ್ಪು ಅಂತ ನನ್ಗಾಗ್ತದೆ. ಇಲ್ಲಾದ್ರೆ I could have solved the twelve fifty Vala question sir.
ಕೊನೆಯ ಕ್ವಶನ್ ಹೇಗೆ?
ಹಾ, ಅದು ಸರ್ ಅವರು ಹಾಕಿದ ಕೂಡ್ಲೆ ನನ್ ಮಂಡೆ ನನ್ನ <laughs> ತಲೆಯಲ್ಲಿ ಒಂದೇ ಒಂದು ಇದ್ದದಂದ್ರೆ ಇದ್ either it is Bangladesh or Brazil ಅಂತ. ಯಾಕೆಂದ್ರೆ ನಾವು ಓದಿರುವ ಹಾಗೆ ಸರ್, ಸುಂದರ್ಬನ್ಸ್ ವರ್ಲ್ಡ್ ಅಲ್ಲಿ ಲಾರ್ಜೆಸ್ಟ್ ಮ್ಯಾಂಗ್ರೂವ್ಸ್ ಆಗಿರ್ತದೆ. ಹಾಗೆ ನಾನು ಅದು ಅಂತ ಆಯ್ತು. ಮತ್ತೆ ನಾನು ಯೋಚಿಸಿದೆ, ಇಂಡಿಯಾ ಮತ್ತೆ ಆ, ಬಾಂಗ್ಲಾದೇಶ್ ಅನ್ನು ಸೇರಿಸಿದ್ರೆ ಮಾತ್ರ ಅದು ಲಾರ್ಜೆಸ್ಟ್ ಆಗುದು. ಯಾಕೆಂದ್ರೆ ಬಾಂಗ್ಲಾದೇಶಲ್ಲಿ ಸಹ ಸ್ವಲ್ಪ ಪಾರ್ಟಿ ಇರುದು ಸರ್. ಮತ್ತೆ ನನ್ಗೆ ಬ್ರಾಜಿಲ್ ಅಲ್ಲಿ ಕನ್ಫ್ಯೂಷನ್ ಆದದ್ದು ಯಾಕೆಂದ್ರೆ ಅತಿ ದೊಡ್ಡ ಗಾತ್ರದ್ದು ರಿವರ್ ಉಂಟಲ್ಲ ಸರ್, ಅಮೆಜಾನ್ ರಿವರ್, ಅದು ಬ್ರಾಜಿಲ್ ಅಲ್ಲಿ ಇರುದು. ಸೊ ಅಲ್ಲಿಂದ ನನ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಆದ್ರೆ ಮತ್ತೆ ನನ್ಗೆ ಇಂಟ್ಯೂಷನ್, ನನ್ಗೆ ಇನ್ನರ್ ಗಟ್ ಲಾಸ್ಟ್ ಗೆ ಹೇಳಿತು ಸರ್ ಇಂಡೋನೇಷ್ಯಾ ಆಗಿರ್ಬಹುದು ಅಂತ. ಬಟ್ ಅಲ್ಲಿ ನನ್ಗೆ ಸ್ವಲ್ಪ ಗೊಂದಲ ಆಯ್ತು ಸರ್. ನೈಜೀರಿಯಾ ಅಲ್ಲ ಅಂತ ನನ್ಗೆ, ಯಾಕೆಂದ್ರೆ ಅದು ಗ್ರಾಸ್ ಲ್ಯಾಂಡ್ಸ್ ಆಚೆ ಬರ್ತದೆ, ಅಲ್ಲಿ ಸಹ ಫೈವ್ ಪರ್ಸೆಂಟ್ ಮ್ಯಾಂಗ್ರೋವ್ಸ್ ನನ್ ಲೆಕ್ಕದಲ್ಲಿ, ನನ್ಗೆ ಗೊತ್ತಿಲ್ಲ ಸರ್, ಆದ್ರೆ ಮೋಸ್ಟ್ ಪ್ರಾಬಬ್ಲಿ ಅಲ್ಲಿ ಸಹ ಫೈವ್ ಪರ್ಸೆಂಟ್ ಮ್ಯಾಂಗ್ರೋವ್ಸ್ ಉಂಟು, but this covers twenty one percent sir. ಅದು ನನ್ಗೆ ಕೇಳಿದ ಕಾರಣ ಸಹ ಗೊತ್ತುಂಟು ಸರ್. ನಾನು ಮ್ಯಾಂಗ್ರೋವ್ ಫಾರೆಸ್ಟ್ ರಿಪೋರ್ಟ್ ಓದಿ ಹೋಗಿದ್ದೆ, ಅದು ಫಸ್ಟ್ ಆಗಸ್ಟ್ ಗೆ ಬಂದಿತ್ತು, ಆದ್ರೆ ನನ್ಗೆ ಅದು ಓದ್ಲಿಕ್ಕೆ ಮರ್ತು ಹೋಗಿತ್ತು ಸರ್. ನನ್ಗೆ ಅಲ್ಲಿ ನೆನಪಾಗ್ಲಿಲ್ಲ. ನಾನು six lakh forty thousand win ಆದದ್ದು ಸರ್.
ಮತ್ತೇನಾದ್ರು ಬೇರೆ?
ನನ್ಗೆ ಗೋಲ್ಡ್ ಕಾಯಿನ್ ಸಿಕ್ಕಿದೆ ಸರ್, ಕಲ್ಯಾಣ್ ಅವರದ್ದು. ಮತ್ತೆ ಆ, ಅವರು ಟಿವಿಯಲ್ಲಿ ಹೇಳಿದಾಗೆ ನನ್ಗೆ ಒಂದು ಸ್ಮಾರ್ಟ್ ಫ್ಯಾನ್ ಆಟಂಬರ್ಗ್ ಇಂದ ಸಿಕ್ಕಿದೆ ಸರ್. ಮತ್ತೆ ಟಿವಿಯಲ್ಲಿ ಸಹ ಬಂದಿರಬಹುದು, ಗೋವರ್ಧನ್ ಗೀ ಇದ್ದು ಆ, ಸಿಕ್ಕಿದೆ ಸರ್.
ಈಗ ತಂದೆಯವರ ಜೊತೆ ಎಲ್ಲ ಲೈವ್ ಅಲ್ಲಿ ಮಾತಾಡಿದ್ರು, ಹೇಗೆ ಆಯ್ತು?
ಎಸ್ ಸರ್. ಹೌದು ಹೌದು ಸರ್. ಸರ್, ಅದು ನಾನು ಆಕ್ಚುಲಿ ಯೋಚಿಸ್ಲೇ ಇಲ್ಲ ಅವರು ನನ್ನನ್ನು ಕನೆಕ್ಟ್ ಮಾಡಿಸ್ತಾರೆ ಅಂತ. ಯಾಕೆಂದ್ರೆ ಅವರು ನನ್ನ ಲೈಫ್ ಲೈನ್ ಆಗಿದ್ರು, ಅಂದ್ರೆ ನನ್ನ ಅಪ್ಪ ನನ್ನ ಲೈಫ್ ಲೈನ್ ಫೋನ್ ಫ್ರೆಂಡ್ ಅಲ್ಲಿ ಇದ್ರು. ಬಟ್ ನಾನು ಹಾಗೆ ಎಲ್ಲ ಯೋಚಿಸ್ಲಿಲ್ಲ ಸರ್. ಅಂದ್ರೆ ನಾನು ಜಸ್ಟ್ ಹೇಳಿದೆ, ನೀವು ನನ್ನೊಂದು ಅಪ್ಪನಿಗೆ ಒಂದು ಕನೆಕ್ಟ್ ಮಾಡಿಸಿ ಅಂತ. ಅವರು ಹಾ ಅಂದ್ರೆ ಸಾರಿ ಕನೆಕ್ಟ್ ಮಾಡಿಸಿ ಎಲ್ಲ, ಅವರದೊಂದು ಹೆಸರು ಹೇಳಿ ಅಂತ. ಅವರು ಕನೆಕ್ಟ್ ಮಾಡಿ ನನ್ಗೆ ಎಲ್ಲ ನಂದು ಅಲ್ಲಿ ಒಂದು ನಾವಂದ್ರೆ ಸರ್ ನೋಡಿದವರಿಗೆ ಆಗಿರ್ಬೋದು ಇವರು ಎಷ್ಟು ಯಾಕೆ ಇಷ್ಟು ಅತ್ರು ಅಂತ. ಬಟ್ ಸರ್, ನಾನು ಸಣ್ಣದಂದ್ರೆ ಒಂದು ಸೆವೆನ್ ಏಟ್ ಇಯರ್ಸ್ ಇಂದ ಇರುವಾಗ ಆ ಪ್ರೋಗ್ರಾಮ್ ಅನ್ನು ನಾವು ಫಾಲೋ ಮಾಡ್ತಿದ್ದೇವೆ ಸರ್. ನನ್ಗೆ ನಿಜ ಹೇಳ್ಬೇಕಾದ್ರೆ ನನ್ ಕಾರಣ ಅಲ್ಲಿ ಹೋದದ್ದು ನನ್ನ ಅಪ್ಪ. ಅಂದ್ರೆ ಅವರಿಗೆ ನಾನು ಹೋಗ್ಬೇಕು ಅಂತ ಇತ್ತು. ಅವರಿಗೆ ಯಾವಾಗ್ಲೂ ಹೇಳ್ತಾ ಇದ್ರು. ಲಾಸ್ಟ್ ಇಯರ್ ಉಂಟಲ್ಲ ಸರ್, ನಂದು ನಾನು ಫಾಸ್ಟ್ ಫಾಸ್ಟ್ ಎಲ್ಲ ಮಾಡ್ತಿದ್ದೆ. ಅವರು ಟಿವಿಯ ಹತ್ರ ಹೀಗೆ ಹೋಗಿ ನಿಂತು ಕೇಳ್ತಾ ಇದ್ರು, ನೆತ್ತ ಉಲೈ ಎಂಚ ಪೋಪಿನಿ ಇಂದ ಆವೊಡುಂದು, ಎಲ್ ಪೂರೆರ್ಲ ಪಿದೈಡ್ದೆ ಬರ್ಪಿನಿ, ಮಿತ್ ನಾರ್ತ್ ಇಂಡಿಯಾಡ್ದೆ ಬರ್ಪಿನಿ, ನೆಡ್ದು ನಮಕ್ ಎಂಚ ತಿಕ್ಕುಂಡುಂದು ಆವೊಡುಂದು. ಮಾತ್ರ ಅವರು ಸರ್, ಅದು ನೀವು ಪ್ರೋಗ್ರಾಮ್ ನೋಡಿದ್ರೆ ಗೊತ್ತಾಗ್ತದೆ, ಟಾಪ್ ಟೆನ್ ಹೆಸರನ್ನು ಹಾಕ್ತಾರೆ ಅಲ್ಲಿ ಡೈಲಿ ಇದ್ರದ್ದು ಆ ಆಡಿದ್ದು. ಅದು ಒಂದ್ ನನ್ ನಂದು ಯಾವಾಗ್ಲೂ ಫಾಸ್ಟ್ ಆಗ್ತಾ ಇತ್ತು, ಒಂದು ದಿವಸ ಸಹ ಹೆಸರು ಬರ್ಲಿಲ್ಲ. ಹಾಗೆ ನಾನು ಹೇಳಿದೆ, ಎನ್ನ ಪುದರ್ ಬೈದುಜಿ ಮಾತ್ರ ಯಾನು ಪೋದವಳು ಕುಲ್ಯ ಅಂತ. ಹಾಗೆ ಸರ್.
ಈಗ Amitabh Bachchan ಅವ್ರ ಹತ್ರ ಮಾತಾಡಿ, ಹೇಗೆ ಅನಿಸ್ತು?
Yes sir. Yes sir. ಸರ್, ಅವರದ್ದು ಒಂದು ಆರವೇ ಬೇರೆ ಸರ್. ನನ್ಗೆ ಈಗ ಹೇಳಿದ್ರೆ ಸಹ ಗೂಸ್ ಬಂಪ್ಸ್ ಬರ್ತದೆ ಸರ್. ಯಾಕೆಂದ್ರೆ ಅವರು ಆಚೆ ಈಚೆ ಹೋಗುವಾಗ ಒಂದು ಇದು ಹೋದಾಗೆ ಆಗ್ತದೆ ಸರ್. ತುಂಬಾ ಎನರ್ಜಿಯೇ ಬೇರೆ ಇರ್ತದೆ ಸರ್ ಅವರದ್ದು. He is very down to earth, he makes you feel ತುಂಬಾ ಕಂಫರ್ಟಬಲ್, ತುಂಬಾ ಅಂದ್ರೆ ತುಂಬಾ ಕಂಫರ್ಟಬಲ್. ಯಾಕೆಂದ್ರೆ ನನ್ನ ವಾಣಿ ಸಹ ಅಷ್ಟು ನನ್ನ ಲೆಕ್ಕದಲ್ಲಿ ನನ್ಗೆ ಅಷ್ಟು ಫ್ಲೂಯೆನ್ಸಿ ಇರ್ಲಿಲ್ಲ ಸರ್ ಹಿಂದಿಯಲ್ಲಿ. ಇಲ್ಲಾದ್ರೆ ಸಹ ನಾನು ಸ್ಲೋ ಮಾತಾಡುದು, ಅದ್ರಲ್ಲಿ ಇನ್ನೂ ಸಹ ಸ್ಲೋ ಬರ್ತದೆ ಅಂತ ನನ್ಗೆ ಆಗಿತ್ತು. ಬಟ್ ಅವ್ರು ತುಂಬಾ ಒಳ್ಳೆ ಮ್ಯಾನೇಜ್ ಮಾಡಿದ್ದಾರೆ ಸರ್. ಅಂದ್ರೆ ನಾ ನಾ ನನ್ಗೆ ಸಹ ನರ್ವಸ್ ಆಗದಾಗೆ ಎಲ್ಲ ತುಂಬಾ ಶಾಂತ ರೀತಿಯಲ್ಲಿ ಆಯ್ತು ಸರ್. ಅಂದ್ರೆ ನಾನು ಹೇಳಿದಾಗೆ ಸರ್, ಜಲ್ದಿ ಫೈ ಗೇಮ್ ಅಲ್ಲಿ ಸರ್ ಲಾಸ್ಟ್ ತನಕ ಸಹ ಅವರಿಗೆ ಸಹ ಗೊತ್ತಿಲ್ಲ, ಯಾರಿಗೆ ಸಹ ಗೊತ್ತಿರ್ಲಿಲ್ಲ. ನಾ ಅಲ್ಲಿ ಟಿವಿಯಲ್ಲಿ ಹೇಗೆ ಬಂದಿದೆ ಗೊತ್ತಿಲ್ಲ ಸರ್, ಬಟ್ ಅಲ್ಲಿ ಇವರು ಅವರು ಇವರು ಅವರು ಹಾಗೆ ಆಗಿತ್ತು ಸರ್. ಅದು ಹೀಟ್ ಆಫ್ the moment ಅಲ್ಲಿ ತುಂಬಾ ಇತ್ತು ಸರ್. ಅಂದ್ರೆ ಯಾರಿಗೆ ಸಿಗ್ತದೆ ಯಾರಿಗೆ ಸಿಗುದಿಲ್ಲ ಅಂತ ಹಾಗೆ ಸರ್.
ಈಗ ಕೊನೆಗೆ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಹೇಗೆ?
ಸರ್, ಎರಡು ದಿನದಿಂದ ಫೋನ್ ಅನ್ನು ಕೆಳಗೆ ಇಡ್ಲಿಕ್ಕೆ ಪುರ್ಸೊತ್ತೇ ಇಲ್ಲ ಸರ್. ಎಲ್ಲ ಎಲ್ಲ ಫೋನ್ ಮಾಡಿ ಎಲ್ಲರಿಗೆ ತುಂಬಾ ಖುಷಿಯಾಗಿದೆ ಸರ್. ಮಾತೆರೆಗ್ಲ ಮಸ್ತ್ thanks ನಿಕುಲು ಫೋನ್ ಮಲ್ತಿನೆಕ್, ಎಂಕ್ ಬಾರಿ ಖುಷಿ ಆಂಡ್. ಎಂಕ್ ಈತ್ ಪ್ರೀತಿ ಕೊರ್ಪರಂದ್ ಎಂಕ್ ಗೊತ್ತಿಜ್ಜಿ. ಪಂಡೇರ್ ಒಂದು ವಿಡಿಯೋ ಲೆವೆನ್ ತೌಸಂಡ್ ವ್ಯೂಸ್ ದುಂಬುದೆಕ್ ಕೊರ್ತಾರಂದ್. ಕುಡ್ಲದಕುಲು ನನಲ ಎನ್ನ ಸತ್ಯದ ಮನಸ್ಸುದ ದಾದ ಪಂಡಂಡ ನಮ ಮಲ್ಪುನ ಒಂಜ್ ಎನ್ನ ಒಂಜಿ ಇಚ್ಛೆದಾದ ಪಂಡಂಡ ಯಾನ್ ಎಂಚ ಇನಿ ಪೋದ ಯಾನ್ ಚೂರು ಎಂಕ್ ಜಾಸ್ತಿ ಕನೈದೊಲಿ ಮಾತ್ರ ಯಾನ್ ಕನತಿನ ಎನ್ನ ಲೆಕ್ಕಡ್ ಅಂದ್ ಮಾತ್ರ ಸ್ಟಾರ್ಟಿಂಗ್ ಎನ್ನ ಉಪ್ಪಡ್ ನನ ನನಲ ಜಾಸ್ತಿ ಜನ ಕುಡ್ಲಡ್ದು ಪೋವೊಡು. ದಾಯೆ ಪಂಡ ಉಂದು ಒಂಜಿ ದಾದೆ ಇರೆಗ್ ಇರ್ನ ಲೈಫ್ ಚೇಂಜ್ ಆಪಿನಂಚಿನ ಒಂದು ಒಂಜಿ ಪ್ಲಾಟ್ಫಾರ್ಮ್. ಇರೆಗ್ ಅವು ಪ್ರೋಗ್ರಾಮ್ ನ್ ಸರಿಟ್ಟೆ ಫಾಲೋ ಮಂತುಂಡ ಇರೆಗ್ ನಾಲೆಜ್ ಗ್ ಬಾರಿ ಎಡ್ಡೆ. ಯಾನ್ ಸತ್ಯವಾದಲ ಅದಕ್ಕೆ ನಾನು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಆಡ್ಲಿಕ್ಕೆ, ಯಾಕೆಂದ್ರೆ ನಾನು U P S C preparation start ಮಾಡಿದ್ದೇನೆ ಅಂತ ಅಪ್ಪ ಹೇಳಿದ್ರು, ಸ್ವಲ್ಪ ಆಡು ನಿನ್ಗೆ ಹಾಗೆಲ್ಲ ಗೊತ್ತಾಗ್ತದೆ ಅಂತ. ಆ, ಮಸ್ತ್ ನಿಕ್ಲೆ ಕರೆಂಟ್ ಅಫೇರ್ಸ್ ದೊಟ್ಟಿಗೆ ಪೂರ ಮಸ್ತ್ ಇರೇನ್ ಕನೆಕ್ಟ್ ಮನ್ಪದ್ ಉಪ್ಪುಂಡು. ಒಂದು ಶೋ ತೂಲೆ, ಕೆಲವು ನಮಕ್ಲ ಗೊತ್ತುಪ್ಪುಜಿ, ಕೆಲವು ಅಕ್ಲೆಗ್ಲ ಗೊತ್ತುಪ್ಪುಜಿ. ಬಟ್ ನಮ ಕಲ್ಪುನ ಮಾತ್ರ ನಮ್ಮ ಕೈಟುಂಡು, ಆಪಿನ ಬುಡ್ಪಿನ ಪೂರ ದೇವೆರ್ನ ಕೈಟ್. ಯಾನ್ ಅಂಚ ಎನ್ನ ರಡ್ಡ್ ಪಾತೆರನ್ ಮುಗಿತೊನ್ವೆ ಅಂದ್ ಯಾನ್ ಕೇನೊನ್ವೆ. Thank you.